ಕುಂತ ಕೇಳ್ರಿ ಸತ್ಯ ಸಂಘದ ಸಾಲಿ, ತರಕಿಡ್ದ ತೆರಿಬೇಕ ಗುರುಮನಿ ಕೀಲಿ.
ಕೀಲಿ.
ಮಂಕುತಿಮ್ಮನಂಗ ಮರವಿಗೆ ಬಿದ್ದು ಹುಚ್ಚ ಸುಳ್ಳೆ ತಿಂದಿದಿ ಜೋಲಿ.
ಹೌದು.
ಮಂದಿ ಮಾತು ಕೇಳಿ ಆಗಬೇಡ ಪ್ಯಾಲಿ, ಕೈಯಂದ ಒಡ್ಕೊಂಡಿ ಹಾಲಿನ ತಾಲಿ.
ಥಾಲಿ.
ತುತ್ತ ಅನ್ನಕ್ಕಾಗಿ ಪರರ ತೊತ್ತಾಗಿ ನಿತ್ಯ ಮಾಡಿದಿ ಕೂಲಿ.
ಕೂಲಿ.
ಮಾತ ಮಾತಾಡಬೇಕ ಹೂವಿನ ಮಾಲಿ, ಸತ್ಯ ಅಸತ್ಯ ಅದು ನಡೆದದ ಟ್ಯಾಲಿ.
ಟ್ಯಾಲಿ.
ವೈರಾಗ್ಯ ತೊಟ್ಟು ವಿಶ್ವಾಮಿತ್ರ ಸೋತ ವರಿಗೆ ಹಚ್ಚುತ್ತಲಿ.
ಹೌದು.
ಬಿಟ್ಟ ಹೋಗುದು ಒಮ್ಮೆ ಕಟ್ಟಿದ ಕೋಲಿ, ಕಟ್ಟಿ ಕಳಸತಾರ ಒಂದಿನ ಡೋಲಿ.
ಹೌದು.
ಯಮಕ ಮಾಡಿದರ ಯಮರಾಜ ಬಂದು ನಿಮ್ಮನ್ನ ಒದ್ದ ಒಯ್ತಾನೋ ಮ್ಯಾಲಿ.
ಮ್ಯಾಲಿ.
ಇದು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಸೊನ್ಯಾಳ ಹನುಮಂತಗೌಡನ ಸಾಲಿ.
ಸಾಲಿ.
ಇಂಥ ಮಾತು ಒಂದ್ರ ಹೇಳು ಆಳಿಗೆ ಪ್ಯಾಲಿ. ಜನರಿಗೆ ವಿಷಯ ತಿಳಿಲಾರ್ದಂಗ ಚೇರ್ಯಾಡುವಂತ ಅವಶ್ಯಕತೆ ಇಲ್ಲ.
ಹೌದು ಹೌದು.
ಯಾಕಂತ ಕೇಳ್ರಿ ನೀವು, ನಾ ಬರೋಣ ಬರೋಣ ಹೇಳ್ದ, ಇಲ್ಲಿ ಶಬ್ದಗಳು ಕರೆಕ್ಟಾಗಿ ಹೋಗಿ ಮನುಷ್ಯರಿಗೆ ಮುಟ್ಟುವಲಾಗ್ಯಾವ.
ಏನತ್ತ? ಹೌದು.
ನಾವು ಹೊರಗೆ ಕಾರ್ಯಕ್ರಮ ಹಚ್ಚುನೇನಂತ ಕೇಳ್ದಕ್ಕಾರ ಮಳಿ ಬತ್ತಂದ್ರೆ ಸರಿ ಎಲ್ಲ ಎಡಸಾಗ್ತೈತಿ, ಇಲ್ಲೇ ಕಾರ್ಯಕ್ರಮ ನಡಿಲತ್ತ ಹೇಳಿದ್ರು.
ಹೌದು.
ನಾವು ಅದರ ಸಲುವಾಗಿ ಒಂದು ಲೆವೆಲ್ ಹಿಡಿದ ಮಾತುಗಳನ್ನ ಆಡ್ಬೇಕಾಗೈತಿ. ಇಲ್ಲಿ ಒಂದು ವಿಷಯ ಇಟ್ಟಾರ ಹಿರಿಯರು.
ಹೌದು.
ಯಾನ ವಿಷಯ ಇಟ್ಟಾರ? ಒಂದು ಕರ್ಮ, ಇನ್ನೊಂದು ಧರ್ಮ.
ಧರ್ಮ.
ಇವು ಎರಡು ವಿಷಯ ಇಟ್ಟಾರ.
ಹೌದು.
ಅವನು ಏನಾಗ್ಬಿಟ್ಟದ, ಧರ್ಮ ಹಿಡ್ಕೊಂಡೆ ಅಂದ್ರೆ ನಾ ಪಾರ ಆಗ್ತೀನಿ,
ಹ್ಮ್ ಹೆಂಗೂ ಹಾಯ್ತೀನಿ, ಹೊಳೆ ಹಾಯ್ತೀನಿ.
ಧರ್ಮ ಹಿಡ್ಕೊಂಡೆ ಅಂದ್ರೆ ನಾ ಪಾರ ಆಗ್ತೀನಿ, ಕರ್ಮ ಅನ್ನೋದು ಸುಮಾರು ಅದ ಅವ ತಿಳ್ಕೊಂಡಾನ.
ಹಾ.
ಇಲ್ಲಿ ಇಲ್ಲಿ ನಾ ಅವನಿಗೆ ಕೇಳ್ತೀನಿ ಮಾತಾ,
ಹೌದು.
ಈ ಗ್ರಾಮದ ಹಿರಿಯರು ವಿಚಾರ ಮಾಡಿ ವಿಷಯ ಇಟ್ಟಾರ.
ಹೌದು.
ಇದು ವಿಷಯ ವಿಷಯ ಇಡ್ಬೇಕಾದ್ರೆ ಸುಮ್ಮ ಬರೋಣ ಏನು ಓಡ್ ಹುಡುಗ ಹುಡುಗಿಟ್ಟಾರ ಇದನ್ನ?
ಹೇ.
ಇಲ್ಲ, ಇದನ್ನ ತಿಳುವಳಿಕೆ ಅದ್ರ ಬದಲು ಅಭ್ಯಾಸ ಇದ್ದವರು ವಿಷಯ ಇಟ್ಟಾರ ಇದನ್ನ. ಒಂದು ಕರ್ಮ, ಇನ್ನೊಂದು ಧರ್ಮ.
ಹೌದು.
ಇದ್ರ ಅರ್ಥ ಮೂಲ ಪಾಯ ಮೊದಲು ತಿಳ್ಕೊ ನೀನು. ಕರ್ಮ ಅಂದ್ರೆ ಇವ ಯಾನು ತಿಳ್ಕೊಂಡ, ಕರ್ಮ ಅನ್ನೋದು ಕೆಡಕಂದ ನೀವ.
ಹಾ ಹಾ.
ಇವ ಇಲ್ಲೇ ತೆಪ್ಪೆ ನೀವ
ಬಡ್ಡೆಗೆ.
ಬಡ್ಡೆಗೆ ಅಟ್ಟ ಅರ್ಥ ಇಲ್ಲಾರ್ದ ವಿಷಯ ಅವ್ರು ಇಟ್ಟಿಲ್ಲ.
ಹೌದು ಹೌದು.
ಕರ್ಮ ಅಂದ್ರೆ ಏನು? ಮಾಡೋದದ.
ಹೌದು.
ಕರ್ಮ ಮಾಡೋದದ, ಧರ್ಮ ನಡೀದದ.
ನಡೆಯುವಾಗ ಇಲ್ಲಿ ಪೇಚ.
ಧರ್ಮದಿಂದ ನೀ ನಡೀದದ, ಕರ್ಮ ಅಂದ್ರ ಮಾಡೋದದ. ಈ ಸದ್ಯ ನಾವು ಏನ್ ಮಾಡತ್ತೀರಿ ಇದು ಕರ್ಮದಿದು.
ಹೌದು ಹೌದು.
ಇದು ನಾವು ಕಾಯಕ ಮಾಡ್ಲತ್ತಿದೇವಲ್ಲ, ಇದು ಕರ್ಮದ. ಇದರ ಅನುಭವ ನಿನಗೆ ಮೊದಲು ಬೇಕ.
ಹೌದು ಹೌದು.
ಇದರ ಅನುಭವ ಇತ್ತಂದ್ರೆ ನಿನಗೆ ಮಾತಾಡ್ಲಕ್ ಬರ್ತದ. ಸುಮ್ಮ ಕರ್ಮದ ನೋಡ ಅದು ಉಪಯೋಗ ಇಲ್ಲದ ಮಾತತ್ ನೀ ತಿಳ್ಕೊಂಡಿದ್ದೆ ಹುಚ್ಚ, ಹಂಗಿಲ್ಲದ.
ಹೌದು.
ವಿಷಯಕ್ಕೆ ಹತ್ತಿ ಮಾತುಗಳನ್ನ ಹೇಳ್ಬೇಕಾಗ್ಯದ. ಕರ್ಮ ಅನ್ನೋದು ಮಾಡುವುದದ, ಧರ್ಮ ಅಂದ್ರ ನಡೀದದ.
ನಡೆಯುದ.
ಈ ವಿಷಯ ಇಟ್ಟವ್ರು ಯಾರ್ರಿ? ಎಲ್ಲಿ ಹೋದ್ರ ಅವರು?
ಅದಾರೇನು ಹೋಗ್ಯಾರಿ ಅವ್ರು?
ಏ ಟವಲ್ ಮುಚ್ಚ ಮನೆ ಗಬ್ರು ಅವನು.
ಎಬ್ಸ್ರಿ ಅವ್ರನ್ನ, ಹೇಳ್ರಿ ನೀವು ಒಂದ್ ಮಿನಿಟ್ ಹೇಳ್ರಿ.
ಆ ಕರ್ಮ ಧರ್ಮ
ಇಲ್ಲ, ಯಾಕಂದ್ರ ಅವ್ರ ಬಾಯಿಲಿ ವಿಷಯ ಅವ್ರ ಬಾಯಿಲಿ ವಿಷಯ ಹೂ ಅನಿಸಿ ಮಾತು ಹೇಳೋದು, ಸುಮ್ಮನೆ ಹಿಂಗೆ ಹಿಂಗೆ ಹೇಳೋದಿಲ್ಲ.
ಮಾಡ್ಕೊಂಡೇನಪ್ಪ. ಹೌದು
ಇಲ್ಲಿ ಏನು ವಿಷಯ ಇಟ್ರಿ ನೀವು? ಒಂದು ಕರ್ಮ, ಇನ್ನೊಂದು ಧರ್ಮ. ಕರ್ಮ ಮತ್ತು ಧರ್ಮದ ವಾದದೊಳಗ ಕರ್ಮ ಅಂದ್ರ ಮಾಡೋದು, ಧರ್ಮ ಅಂದ್ರ ನಡೀದು.
ಹೌದು
ಇದು ನನ್ನ ವಾದ. ಇದೇನು ಪರಕ್ ಆತರ ಮತ್ತೆ ಬೇರೆ ಏನ್ರಿ ಅದ? ಇಲ್ಲ ವಿಷಯ ಇಟ್ಟಾಕ ನಿಮ್ಮನ್ನ ಕೇಳ್ಬೇಕಾಗ್ತದ ನಾವು. ಕರ್ಮ ಅಂದ್ರ ಮಾಡೋದು, ಧರ್ಮ ಅಂದ್ರ ನಡೀದು.
ನಡೆದು.
ಇದನ್ನ ತಿಳ್ಕೊಂಡು ಮೂಲ ಪಾಯ ಹಾಕೊಂಡ ಕೆಲಸ ಮಾಡ್ಬೇಕಾಗ್ತತಿ. ಪಿಂಟು ಮಾಸ್ತರ, ಇವತ್ತ ಈ ವಾಗ್ದಾರಿ ಗ್ರಾಮಕ್ಕೆ ನಾನು ನೀನು ಬಂದಿದ್ದೆವು.
ಹಾ ಹೌದು.
ಇಲ್ಲಿ ಎದಕ್ಕೆ ಬಂದಿದ್ದೇವು ಅಂತ ಕೇಳಿದ್ರೆ ನಾವು ಕರ್ಮ ಮಾಡ್ಲಾಕ ಬಂದಿದ್ದೆವು.
ಕರ್ಮ.
ಇದು ಇದು ನಾವ್ ಎದಕ್ಕೆ ಬಂದಿದ್ದೆವು? ಕರ್ಮ ಮಾಡ್ಲಾಕ ಬಂದಿದ್ದೆವು. ನಾವು ಕರ್ಮ ಮಾಡ್ಲಾಕತ್ತಿದ್ದೇವೆ. ಈಗ ಇದರಲ್ಲಿ ಒಳ್ಳೇದ್ದು ಕೆಟ್ಟದ್ದು ಎರಡು ಬರ್ತಾವ.
ಹೌದು ಹೌದು.
ಈ ಕರ್ಮದೊಳಗೆ ಒಳ್ಳೇದ್ದು ಮತ್ತು ಕೆಟ್ಟದ್ದು ಎರಡು ಬರ್ತಾವ.
ಕೆಟ್ಟದ್ದು.
ಆ ಕೆಟ್ಟದ್ದು ಬದಿಗೆ ಒತ್ತಿ ಒಳ್ಳೆ ಕೆಲಸ ನಾವು ಮಾಡದೇವಪ್ಪ ಅಂದ್ರೆ ಇದೇ ಮಾಡೋದೇ ಕಾಯಕ್ಕೆ ಕರ್ಮದ. ಇದ್ರ ಮೂಲ ಅಡಿಪಾಯ ಮೊದಲು ನೀ ತಿಳ್ಕೊಂಡು ನನ್ನ ಜೋಡಿ ವಾದ ಮಾಡು.
ಹೌದು ಹೌದು.
ಸುಮ್ಮ ಹೇಳ್ದವ ಮನಮೇ ಮದಗೊಂಡ ಮುತ್ಯಾನ ಮರಿ,
ಇದು ಮರಿ.
ಇವತ್ತ ಹರಿತಿನ ಉತ್ನಾಳ ಪರಸು ಮಾಸ್ತಾರನ ಕರಿ.
ಹಾ ಹಾ
ಇವು ಇವು ಪ್ರಾಚೀನ ಮಾತು ತಂದ ನೀವ, ಇವು ಪ್ರಾಚೀನ ಮಾತು ತಂದನ. ಏ ಹುಚ್ಚ, ಕುಂತ ಕೇಳ್ರಿ ಸತ್ಯ ಸಂಘದ ಸಾಲಿ ತರಕಿಡ್ದ ತೆರಿಬೇಕ ಗುರುಮನಿ ಕೀಲಿ.
ಕೀಲಿ.
ಮಂಕುತಿಮ್ಮನಂಗ ಮರವಿಗೆ ಬಿದ್ದು ಹುಚ್ಚ ಸುಳ್ಳೆ ತಿಂದಿದಿ ಜೋಲಿ.
ಹೌದು.
ಮಂದಿ ಮಾತು ಕೇಳಿ ಆಗಬೇಡ ಪ್ಯಾಲಿ, ಕೈಯಂದ ಒಡ್ಕೊಂಡಿ ಹಾಲಿನ ತಾಲಿ.
ಥಾಲಿ.
ತುತ್ತ ಅನ್ನಕ್ಕಾಗಿ ಪರರ ತೊತ್ತಾಗಿ ನಿತ್ಯ ಮಾಡಿದಿ ಕೂಲಿ.
ಕೂಲಿ.
ಮಾತ ಮಾತಾಡಬೇಕ ಹೂವಿನ ಮಾಲಿ, ಸತ್ಯ ಅಸತ್ಯ ಅದು ನಡೆದದ ಟ್ಯಾಲಿ.
ಟ್ಯಾಲಿ.
ವೈರಾಗ್ಯ ತೊಟ್ಟು ವಿಶ್ವಾಮಿತ್ರ ಸೋತ ವರಿಗೆ ಹಚ್ಚುತ್ತಲಿ.
ಹೌದು.
ಬಿಟ್ಟ ಹೋಗುದು ಒಮ್ಮೆ ಕಟ್ಟಿದ ಕೋಲಿ, ಕಟ್ಟಿ ಕಳಸತಾರ ಒಂದಿನ ಡೋಲಿ.
ಹೌದು.
ಯಮಕ ಮಾಡಿದರ ಯಮರಾಜ ಬಂದು ನಿಮ್ಮನ್ನ ಒದ್ದ ಒಯ್ತಾನೋ ಮ್ಯಾಲಿ.
ಮ್ಯಾಲಿ.
ಇದು ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕು ಸೊನ್ಯಾಳ ಹನುಮಂತಗೌಡನ ಸಾಲಿ.
ಸಾಲಿ.
ಇಂಥ ಮಾತು ಒಂದ್ರ ಹೇಳು ಆಳಿಗೆ ಪ್ಯಾಲಿ.
ಅಲ್ಲಲ್ಲ
ಇವಕತರ ಪ್ರಾಚೀನ ಮಾತಂತ ಹೇಳಿ ಸುಮ್ಮ ಬಿಟ್ಟಾನ.
ಪ್ರಾಸ.
ಹರಿತನಿ ಕರೆ ಎಲ್ಲಿದನ್ರಿ ಅವನ ಮಗಲರ್ ತೊಗೊಂಡು ಬರ್ರಿ ನನಗೆ. ಆ ಅವನಿಗೆ ಗುರುತಾಗೆ ನಿಮ್ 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 ಎಲ್ಲ ಲಕ್ಷ್ಯ ಇರ್ಬೇಕಿದು. ಇವ ಇನ್ನು ಬಿಡುದಿಲ್ಲ, ಇವ ಇನ್ನು ನಮ್ಮನ್ನ ಹಳ ಹರಿದ ಕಳಿಸ್ತಾನಂತ ಹೇಳಿ ಒಬ್ರು ಇಲ್ಲ ನೋಡಿ, ಸುಳು ಇಲ್ಲಾರ್ದ ಹೋದ್ರ ನೋಡು.
ಎಲ್ಲರೂ ಹೋಗ್ಯಾರ ಅಂತಾಡೆ ಮಂದಿವರ.
ಈ ಸತ್ ಹೋಗಿ ನೋಡ್ರಿ, ಗಾಡ್ಯಾಗ ಮೀಟಿಂಗ್ ತಗೋತಿರ್ತಾರ ಅವ್ರು, ಹೆಂಗ್ ಮಾಡೋದು, ನಿಮಗೆ ಏನ್ ಮಾತಾಡೋನು, ಬರೀ ಮೀಟಿಂಗಿ.
ಎಂಬುದಕ್ಕ ನೀರು ಎದ್ಕೊಂಡ್ರು ಜರ ಥಾಟಾಗಿ.
ಅವನ ಕೆಲಸ ಬಗ್ಗೆ ಹರಿದ ಯಾವಾಗ ಜಗ್ಗದ್ರು ಹೇಳಲ್ಲ ಅವ. ಇರ್ಲಿ, ಜಗತ್ತದೊಳಗ ಕರ್ಮ ಅನ್ನೋದು ಬಹಳ ಶ್ರೇಷ್ಠದ.
ಹೌದು ಹೌದು.
ನೀ ತಿಳ್ಕೊಂಡಿದ್ದೆ ಕರ್ಮ ಅನ್ನೋದು ಅದು ಸುಮಾರದತ್ತ ನೀ ತಿಳ್ಕೊಂಡಿದ್ದಿ. ಹೇಳಿದೆ ಧರ್ಮದಿಂದ ಶ್ರೀಕೃಷ್ಣ ಪರಮಾತ್ಮ ಧರ್ಮದಿಂದ ನಡೆದಾನಂತ ನೀ ಹೇಳಿದಿ ಸಭಾದೊಳಗ.
ಹೌದು.
ನಾ ನಾ ಯಾನೋ ನಿನ್ನ ಬಿಡ್ತೀನಿ ಕರೆ, ಸಭಾದವ್ರು ನಿನ್ನ ಬಿಡುದಿಲ್ಲ. ಇಲ್ಲಿ ಎಲ್ಲ ಶಾಣೆ ಮಂದಿ ಅದಾರ.
ಹೌದು.
ನೀ ಧರ್ಮದಿಂದ ನಡೆದಿನಿ ಅಂತ ಹೇಳ್ತಿದಿ. ಕೌರವ್ರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ತ, ಕೌರವ್ರಿಗೆ ಮತ್ತು ಪಾಂಡವರಿಗೆ ವಿದ್ಯುದ್ದಂತ ಸಮಯದೊಳಗ ಕರ್ಣನ ರಥ ಕರ್ಣನ ರಥ ಸಿಗಬಿತ್ತ.
ಹೌದು. ಹಾ ಹಾ
ಅವಾಗ ಕರ್ಣ ಏನು ಮಾಡ್ದ?
ಏನ್ ಮಾಡಿದ್ರಿಪ್ಪ?
ತನ್ನ ಬಿಲ್ಲ ಬತ್ತಳಿಕೆಗಳನ್ನು ತೆಳಗಿಟ್ಟು ಮುಂಡಿ ಹಚ್ಚಿ ರಥ ಕಿತ್ತುತ್ತಿದ್ದ.
ಹೌದು, ಕಿತ್ತದ ತೆಗೆದ.
ಮುಂಡಿ ಹಚ್ಚಿ ರಥ ತೆಗಿಲಕತ್ತೇನ. ಅವಾಗ ಹೇಳ್ದ ಕೃಷ್ಣ, ಇದೇ ಸರಿಯಾದ ಸಮಯ ಹೊಡಿ ಕೆಲಸ ಆಗ್ತದಂದ.
ಹೌದು.
ಅವ ಹೆಗಲ ಮೇಲಿರ್ತಕ್ಕಂಥ ಬಿಲ್ಲ ಬತ್ತಳಿಕೆಗಳನ್ನ ತೆಳಗಿಟ್ಟು ಮುಂಡಿ ಹಚ್ಚಿ ರಥ ಕಿತ್ತಲಕತ್ತಾನ. ಮುಂದೋಡೆ ಹಿಂದೆ ಮಾರಿಗೆ ನಿಂತು ನೀವು ಹೊಡಿತೀರಿ ಅಂದ್ರೆ ನಿಮ್ಮಲ್ಲಿ ಧರ್ಮ ಐತೇನ್ರಿ? ನೀ ನೀವೆಲ್ಲ ಕೂತವ್ರು ಹೇಳಿ ಹೇಳ್ಬೇಕು,
ಹೌದು, ಇದು ಧರ್ಮ, ಇದು
ಇದು ಧರ್ಮ ರೀ ಇದು.
ಧರ್ಮ ಬೆಳೆಸ್ತಿ ಮತ್ತ.
ಇನ್ನ ಒಂದು ಮಾತು ಹೇಳ್ದ ನನಗ, ಅ ಪರಶುಮಾಸ್ತಾರ, ಮಗ್ಗಲ ಕೃಷ್ಣ ಬಂದಾನ ಕೃಷ್ಣ,
ಹಾ ಹಾ, ಇವ ಕೃಷ್ಣ.
ನೀ ರುಕ್ಮಿಣಿ ಇದ್ದಂಗದಿದಿ, ನಾ ಕೃಷ್ಣ ಇದ್ದಂಗದೀನಿ ಅಂತ ಹೇಳಿದಿ ಸಭಾದೊಳಗ.
ಹೌದು.
ಏ ಹುಚ್ಚಿ, ನಿನಗೆ ಕೇಳ್ತೀನಿ ನಾನು.
ಹಾ
ಸತ್ಯಭಾಮ ಶಕ್ತಿ ಪೂಜೆಕ್ಕೆ ಕೂತಿದ್ಲ.
ಹೌದು ಹೌದು
ಸತ್ಯಭಾಮ ಶಕ್ತಿ ಪೂಜೆಕ್ಕ ಸತ್ಯಭಾಮ ಶಕ್ತಿ ಪೂಜೆಕ್ಕೆ ಕೂತಂತ ಸಮಯದೊಳಗ ಅಲ್ಲಿ ಗಣಮಕ್ಕಳಿಗೆ ಯಾರಿಗೆ ಒಳಗೆ ಬರ್ಲಾಕ ಅಲಾವ
ಹೌದು. ಪ್ರವೇಶ ಇದ್ದಿತ್ತಲ್ಲ.
ಪ್ರವೇಶ ಇದ್ದಿದ್ದಿಲ್ಲ.
ಹೌದು.
ಅವಾಗ ಇದೇ ನೀ ಕೃಷ್ಣ,
ಇವ ಕೃಷ್ಣ
ಕೃಷ್ಣ ಕೊರವಂಜಿ ವೇಷ ತೊಟ್ಟು ಶೀರಿ ಉಟ್ಟು ಮಾಯದ ಕಂದನ ಬಗಲಾಗ ಹಿಡ್ಕೊಂಡ
ಹೌದು.
ನಾ ಶಕ್ತಿ ಪೂಜೆ ಕೂತಕರ ಒಳಗ್ ಬಂದಿದೆ ಹುಚ್ಚಿ, ನಿನಗ ಅವರು ನಾಚಿಕೆರೆ ಅದೇನಿಲ್ಲ.
ಹೌದು.
ಸೀರೆ ಉಟ್ಟ ನಾನಿಲ್ರಿ.
ಇವ ಗಣೇಶ ಕೃಷ್ಣ.
ನಿನ್ನಲ್ಲಿ ಅಂತ ಕೆಪಾಸಿಟಿ ಇತ್ತಂದ್ರ ನೀನು ನಿಜ ರೂಪದಿಂದ ಬರ್ಬೇಕಾಗಿತ್ತ. ಆ ಬರೋ ತ್ರಾಣ ನಿನ್ನ ಬಲಿ ಇಲ್ಲ ಹುಚ್ಚ, ಸೀರೆ ಉಟ್ಟು ನನ್ನ ಬಲಿ ನೀ ಬಂದಿದಿ. ಇಲ್ಲಿ ಹೇಳೋದ ಸಭಾದೊಳಗ
ಹೌದು ಹೌದು.
ಅಲ್ಲಿ ಆ ಕೃಷ್ಣ
ಸೀರೆ ಉಟ್ಟು ಬಂದ.
ಅಲ್ಲಿ ಆ ಕೃಷ್ಣ ಸೀರೆ ಉಟ್ಟು ಸತ್ಯಭಾಮನ ಮನೆಗೆ ಹೋಗ್ಯಾನ.
ಹೌದು.
ಇವತ್ತ ಈ ಬ್ರಹ್ಮ ವೇದಿಕೆ ಮ್ಯಾಲ ಈ ಆಳ್ಗಿ ಕೃಷ್ಣಗೆ ಜೇರ ಸೀರೆ ಉಡಿಸಾರ ಬಿಟ್ರೆ ಇದು ಉತ್ನಾಳ ಪರಸುನೆಲ್ಲ ತಿಳ್ಕೊರ ಪುಣ್ಯಾತ್ಮರು. ಉತ್ನಾಳ ಪರಸುನೆಲ್ಲ
ಹೌದು ಹೌದು.
ಯಾರ ತಿಳಿದಿದ ಹುಚ್ಚಿ
ಸೀರೆ ಸಿಗಲಿ ಕಡಿ ದಿಂಡು ಹಾಕಿದ್ರೆ ಫಡಿಕಿರಿ ಉಡ್ಸುದೆ, ದಿಂಡು ಹಾಕಿದ್ರೆ ಫಡಿಕಿ.
ಕಕ್ಕ?
ಹಾ
ಇವ ಮಾತಾಡೋ ಮಾತು ಹೆಂಗ ಆಲತ್ತದ ಗುರುತೇನ?
ಹಾ
ಇವ ಪಿಂಟು ಮಾಸ್ತರ್ ಮಾತಾಡೋ ಮಾತ, ಒಂದಿಬ್ರು ಬಸ್ನ್ಯಾಗ ಕೂತು ಹೊಂಟಿದ್ರತ್ತ ಮಾತಾಡ್ಕೋತ.
ಏನಾಗ್ತದ್ರಿ? ಹಾ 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 ಹಾ
ಒಬ್ಬ ಇವತ್ತು ಹೆಚ್ಚಿದ್ದ, ಇಲ್ಲ ಅಂಗಾಲಾಗ,
ಹಣಿ ಮೇಲ ಮಸ್ತರ್ ಇವತ್ತು ಹಣಿ ಮೇಲೆ ಹಚ್ಚದಲ್ಲ.
ಮತ್ ಇವತ್ತು ಹೆಣಿ ಮೇಲೆ ಹಚ್ತಾರಲ್ಲ.
ಹಾ
ಒಬ್ಬ ಜುಟ್ಲಾ ಬಿಟ್ಟಿದ್ದ, ಇಲ್ಲ ಡುಬದಾಗ
ನೆತ್ಯಾಗ. ಏ ತಮ್ಮ ಜುಟ್ಲ ಎಲ್ಲಿ ಕಾಯ್ತಾರ? ನೆತ್ಯಾಗ ಇಲ್ಲ, ನೆತ್ಯಾಗ.
ಜುಟ್ಲಾ ಬಿಟ್ಟಿದ್ದ. ಇಬ್ರು ಕೂಡ ಬಸ್ಸಿನಾಗ ಕೂತ್ ಮಾತಾಡ್ಕೋತ ಹೊಂಟಿದ್ರ.
ಹಾ ಹಾ
ಅವ ಜುಟ್ಲಾ ಬಿಟ್ಟವ ಕೇಳ್ದ, ಇವತ್ತು ಹೆಚ್ಚದವ, ನಿಮ್ಮದು ಯಾವ ರೀ ಅಂತ ಕೇಳ್ದವ.
ಏನತ್ತ? ಹಾ ಹಾ
ನಿಮ್ಮದು ಯಾವ ರೀ ಅಂದ ಕೂಡಲೇ ಅವ ಜುಟ್ಲಾ ಬಿಟ್ಟವ ಇವನ್ ಹಣಿ ಮೇಲೆ ಇವತ್ತಿ ನೋಡಿ ಏನಂದವ, ನಮ್ಮದು ಇವತ್ತಿ ಪೂರಿ ಅಂದವ.
ಏನಂದ್ರಿ? ಇವತ್ತು ಪೂರ. ಹಾ
ಇವ ಇವತ್ತು ಹೆಚ್ಚದ ಒಂದ, ಈ ಮಗ ನನ್ನ ಹಣಿ ಮೇಲೆ ಇವತ್ತಿ ನೋಡಿ ಅಂದಲ್ಲ ಅಂದವ.
ಹೌದು. ಹಾ ಹಾ
ಇವ ಯಾವಾಗ ಕೇಳ್ತಾನ, ಇವನಿಗೆ ಯಾವಾಗ ನಾವು ಉತ್ತರ ಕೊಡ್ಲತ್ತ ಕೂತವ.
ಹಾ ಹಂಗೆ ಬಸ್ ಹಟ್ಟಿತ್ತನ್ರಿ?
ಇಲ್ಲ ಮನ್ಕೊಂಡಿತ್ತು.
ಹಾಂ ಹೇಳಿ ಹೇಳಿ.
ಬಸ್ ಹೋಗುದ್ಲ, ಹಂಗೆ ಬಸ್ ಹೊಂಟಿತ್ತು.
ಹಾಂ ಹಾಂ ಹೌದು.
ಊರು ಸನಿಯಕ್ಕೆ ಬರ್ತಿತ್ತ.
ಹಾಂ
ಊರು ಸನಿಯಕ್ಕೆ ಬರೋದ್ರೊಳಗ ಇವ ಅವನಿಗೆ ಕೇಳಿದ್ರಿ, ನಿಮ್ಮದು ಯಾವ ರೀ ಅಂದವ.
ಏನತ್ತ? ಹಾಂ ಹಾಂ
ಇವನಿಗೆ ಮೊದಲೇ ಇವತ್ತು ಹೆಚ್ಚದ ಭಯಂಕರ ಸಿಟ್ಟಿತ್ತು.
ಹೌದು.
ಎತ್ತಿ ಬಲಗೈ ಮುಂದೆ ಮಾಡಿ ತಲೆ ಮೇಲೆ ತಗೊಂಡಿವ.
ಹಾಂ ಹಾಂ ಏನತ್ತ?
ತಲೆ ಮೇಲೆ ಕೈ ಇಟ್ಟು ಹೇಳ್ತಾನ, ನಮ್ಮದು ಜುಟ್ಲಾಪುರ್ರಿ ಅಂದವ.
ಆ ಜುಟ್ಲಾಪುರ ಯಾರು ಬತ್ರಿಪ್ಪ?
ಇಲ್ಲೇ ಇವತ್ತಿಪುರ್ ಮಗ್ಲೇನಲ್ರಿಪ್ಪ.
ಜುಟ್ಲಾಪುರ ಹೆಂಗಾಗ್ತದ ನೋಡಿದು,
ಯಾವಾಗಲೂ ಪಿಂಟು ಮಾಸ್ತರ
ಅದ್ರ ಉತ್ತರ ಅಲ್ಲೇ ಇರ್ತದ.
ದೈವದವರು ವಿಷಯ ಇಟ್ಟಾರಂದ್ರ ಒಂದು ಮಗನಿಗೆ ಹೆಚ್ಚ ಒಂದು ಮಗನಿಗೆ ಕಡಿಮೆ ಮಾಡ್ಲಕ್ ಸಾಧ್ಯನೇ ಇಲ್ಲ.
ಹೌದು ಹೌದು.
ಅದರದ್ದು ಎಡಬಲ ವಿಷಯ ಇತ್ತಂದ್ರೆ ವಿಷಯ ಇಡ್ತಾರ, ಇರ್ಲಿಕ್ಕಾರ ವಿಷಯ ಇಡ್ಲಕ್ ಸಾಧ್ಯನೇ ಇಲ್ಲ.
ಅವು ಜೋಡಿ ಇರ್ತಾವ.
ಇದರಂತೆ ಹೆಂಗ ಜುಟ್ಲಾಪುರ್ ಮಗಲಿ ಇವತ್ತಿಪುರ್ ಅದು ನೋಡ, ಇದರಂತೆ ನಿನ್ನ ಕರ್ಮ ಧರ್ಮ ಎರಡು ಜೋಡಿನೇ ಇರ್ತಾವ.
ಹಾ
ವಿಷಯ ಬೆಳೆಸೋದ್ರಾಗ ಶಾಣೆತನ ಅದಿಷ್ಟೇ.
ಹೌದು ಹೌದು, ತಲಿ ಹತ್ತಾರ ಇದಕ್ಕ.
ಇದು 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 ಬೆಳೆಸೋದ್ರಾಗ ಶಾಣೆತನ ಮಾಡ್ಬೇಕಾಗ್ಯದ.
ಹೌದು ಹೌದು
ಜಗತ್ತದೊಳಗ ಕರ್ಮ ಅನ್ನೋದು ಶ್ರೇಷ್ಠದ, ಧರ್ಮ ಅನ್ನೋದು ಕೆಲವೊಂದು ತವಲಿ ನಾಶ ಆಗಿ ಹೋಗ್ಯದ, ಕೆಲವೊಂದು ತವಲಿ ನಾಶ ಆಗಿ ಹೋಗ್ಯದ.
ಹೌದು ಹೌದು. ಧರ್ಮ. ಹೌದು ಹೌದು.
ಖರೆ ಕರ್ಮ ನಾಶ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ನಾವು ಮಾಡ್ತಕ್ಕಂಥ ಕರ್ಮ ನಾಶ ಆಗಿಲ್ಲ. ನಿಮ್ಗೆಲ್ಲರಿಗೂ ತಿಳಿಬೇಕ, ನಾವು ಮಾಡೋ ಕರ್ಮ ಏನು, ನಾವು ಮಾಡೋ ಕರ್ಮ ಏನು, ದಿನನಿತ್ಯ ಕಾಯಕ ಮಾಡ್ತೀವಲ್ಲ ಅದೇ ನಾವು ಮಾಡ್ತಕ್ಕಂಥ ಕರ್ಮ.
ಹಾ ಕರ್ಮ.
ಈಗ ನಿನಗೆ ಕೇಳ್ತೀನ, ಬಹಳ ಭಕ್ತಿವಂತ ರಾವಣ, ರಾವಣ ತುಸುಜರ ಭಕ್ತಿವಂತ ಅಲ್ರಿ, ಅವನಂತ ಭಕ್ತಿವಾನನೇ ಅವನಂತ ಬಲಶಾಲಿನೇ ಯಾರು ಇಲ್ಲ.
ಹ್ಮ್ ಹಾ ಹಾ ಹೌದು.
ರಾವಣ ಅಟ್ಟ ಭಕ್ತಿವಂತಿದ್ದ. ಅಂತ ಭಕ್ತಿವಂತಿದ್ದಂತ ರಾವಣ ಆರು ಕೋಟಿ ಆಯುಷ್ಯ ಪಡೆದಿದ್ದ.
ಹೌದು.
ಆರು ಕೋಟಿ ಆಯುಷ್ಯ ಪಡೆದ ಶ್ರೀರಾಮಚಂದ್ರನ ಮಡದಾಗಿರ್ತಕ್ಕಂಥ ಸೀತಾನ ಮೇಲೆ ಮನಸ್ಸು ಮಾಡದಿ, ಸೀತಾನ ಮೇಲೆ ಮನಸ್ಸು ಮಾಡಿ ನಿನ್ನ ಅಶೋಕವನ ಎಲ್ಲ ಸುಟ್ಕೊಂಡು ಸತ್ತಿಲ್ವೋ?
ಹಾ ಹಾ ಹಾ
ಇದು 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 ಧರ್ಮ ಏನ್ರಿ ಇದು?
ಇವು ಧರ್ಮವಂತರು ಇವರು, ಧರ್ಮ ಬೆಳೆಸೋರು.
ಹಾ, ಇವ ಇವ ಧರ್ಮ ಧರ್ಮ ಬೆಳೆಸವ ನಮ್ಮ ಜೋಡಿ ಬಂದಿವ
ಹಾ ಹಾ
ತಮ್ಮ. ಹಂಗ ಇಲ್ಲ, ವಿಷಯ ತಿಳ್ಕೊಂಡು ಮಾತಾಡೋದದ.
ಹೌದು ಹೌದು.
ನಿನಗೆ ಏನ್ ಅನ್ಸದ, ನಾ ಮಾತಾಡ್ಲಕತ್ತೀನಿ ಅಂದ್ರೆ ನನ್ನಂಗ ಮಾತಾಡೋರೆ ಯಾರೂ ಇಲ್ಲ. ಅಂಶದ ಮುತ್ತನ ಮಠ ಮನ್ಯಾಗ ನಿನಗೆ ತಿಳಿದದ.
ನಾ ಮಾತಾಡಿದ್ರೆ ಖರೆ ಐತಿ ಎಲ್ಲ, ನಂಗೆ ನಿನ್ನ ಮನ್ಸಿಗೆ ಆಗ್ಯದ.
ಇದು ನಿನ್ನ ಮನಸ್ಸಿಗೆ ನೀ ತಿಳ್ಕೊಂಡಿದ್ದ ಕರೆ, ನೀ ತಿಳ್ಕೊಂಡಂಗ ಯಾವುದು ನಡೀದಿಲ್ಲ.
ಇಲ್ಲ
ಇದು ಇದು ನಿನ್ನ ತಲೆಯಾಗಿರ್ಬೇಕು ಮೊದಲು. ನೀ ತಿಳ್ಕೊಂಡಂಗ ಯಾವುದು ನಡಿಲಾಕ ಸಾಧ್ಯ ಇಲ್ಲ.
ಇಲ್ಲ.
ನಿಮ್ಗೆಲ್ಲ ಗುರುತೈತೇನಿಲ್ಲ ವಿಷಯ. ಒಂದು ಹಾಲು ಮತ್ತು ಒಂದು ವಿಷಯ ಹೇಳ್ತೀನಿ ಕೇಳು ಪುಣ್ಯಾತ್ಮರೇ.
ಹೌದು.
ನಿಮಗೆ ಎಲ್ಲರಿಗೂ ಮಾತು ಇದ್ರಾಗ ಹೇಳೋದು ಹಂಗೆ. ನಾವು ನಾವು ಏದಕ್ಕೆ ಬಂದಿದ್ದೇವೆ ಅಂತ ಕರ್ಮದಿದು. ಈ ಕೆಲಸ ಮಾಡ್ಬೇಕಾದ್ರೆ ನಿಮ್ಗೆಲ್ಲರಿಗೂ ತಿಳುವಳಿಕೆ ಬರಂಗ ಮಾತು ಹೇಳೋದದ. ನಿಮ್ಗೆಲ್ಲರಿಗೂ ಏನ್ ಹೇಳೋದದ,
ಹ್ಮ್
ಪ್ರಪಂಚ ಜೀವನದೊಳಗ ಶ್ರೀಮಂತಿಕೆ ಬಂದೈತಿ,
ಹೌದು. ನಾನೇ ಇವ್ರಿ ಶ್ರೀಮಂತ
ಶ್ರೀಮಂತಿಕೆ ಬಂದೈತೆ ಅಂತ ನೀವು ಯಾರು ತಿಳ್ಕೊಬೇಡ್ರಿ ಪುಣ್ಯಾತ್ಮರು. ಇದೊಂದು ಮಾತು ತಮಗೆಲ್ಲರಿಗೂ ನೆನಪಿರ್ಬೇಕು ಮನಸ್ಸಿಗೆ.
ಮನ್ಸಿಗೆ.
ಯಾಕೆ ಶ್ರೀಮಂತಿಕೆ ಬಂದದತ್ತ ನೀವು ಯಾರು ತಿಳ್ಕೊಬೇಡ್ರಿ ಅಂತ ಕೇಳಿದ್ರೆ, ಪರಮಾತ್ಮ ಶ್ರೀಮಂತಿಕೆ ಕೊಟ್ಟಾನ ಅದಕ್ಕ?
ಹ್ಮ್ ಎದ ಕೊಟ್ಟನ್ರಿಪ್ಪ ಶ್ರೀಮಂತಿಕೆ?
ಪರಮಾತ್ಮ ಶ್ರೀಮಂತಿಕೆ ಎದಕ್ ಕೊಟ್ಟಾನ? ಒಂದು ದಿನ ಕಸ್ಕೊಳಕ.
ಹೌದು.
ಕಸ್ಕೋತಾನ ಎದಕ್ಕ?
ಮತ್ ಕೊಡ್ಲಾಕ,
ಮತ್ತ ಒಂದು ದಿವಸ ಕುಡ್ಲಾಕ. ಮನುಷ್ಯ ಹುಟ್ಟುತ್ತಾನ ಎದಕ್ಕ?
ಸಾಯ್ಲಾಕ, ಮುಂದಿನ ಜನ ಹುಟ್ಲಾಕ.
ಸಾಯ್ತಾನ ಎದಕ್ಕ?
ಹಾ
ಮತ್ತೊಮ್ಮೆ ಹುಟ್ಟಿ ಬರ್ಲಾಕ.
ಹೌದು.
ಪರಮಾತ್ಮ ಇಂಥದೇ ಒಂದು ಶ್ರೀಮಂತಿಕೆ ಕೊಟ್ಟಿದ್ದ ಯಾರಿಗೆ?
ಯಾರಿಗ್ರಿಪ್ಪ?
ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡಗೌಡಗ.
ದೈಗೊಂಡಗೌಡ್ರಿಗೆ ಎಂತ ಶ್ರೀಮಂತಿ ಕೊಟ್ಟಿದ್ದ ಬೀರ್ ದೇವರ
ದೈಗೊಂಡಗೌಡಗ ಭಗವಂತ ಬೀರದೇವ್ರು ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರೆ, ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮಿಗೋದಲ ಡೌಣಿ ಕಟ್ಟಿದ್ದ.
ಎಂತದ್ರಿಪ್ಪ?
ಬಂಗಾರ ಮಂಚ ಬೆಳ್ಳಿ ಹಿಡಿಯಾಗ ಅಳ್ಳಿನ ಹಾಸಿಗೆ ಹೂವಿನ ಹೊಚ್ಕಿ ಕೈ ಕಲೊತ್ತಲು ಕೈಕ ಮಂದಿ ಚೌರ ಬೀಸಲು ಸಾವಿರಾಳ.
ಹೌದು ಹೌದು
ಬಂಗಾರ ಮಂಚದ ಮೇಲೆ ಡಂಕನಾಡ ದೈಗೊಂಡಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ. ಇಂಥ ಶ್ರೀಮಂತಿಕೆ ಗುರು ಬೀರದೇವರು ಕೊಟ್ಟಿದ್ದ.
ಹೌದು.
ಅವಾಗ ತೆಳನಾಡು ಪರಸಿ ಜನ ಮೇಲನಾಡು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕ್ವಾಣೂರು ಮಠಕ್ಕೆ ಹೊಂಟಿತ್ತ.
ಹಾ ಹಾ ಹಾ
ಡಂಕನಾಡ ದೈಗೊಂಡಗೌಡ ಬಹಳ ದಯಾಳುವಂತದನ, ಬಹಳ ಕರುಣಾನಿಧಿ ಅದನ, ದಯಾ ಸಾಗರದಾನ.
ಹಾ ಹಾ
ಅವನ ಹೊಲದಾಗ ಕೂತು ನಾವು ಊಟ ಮಾಡೋಣ ತಿಳ್ಕೊಂಡ ಹಾಲು ಮತ್ತದ ಪರಸಿ ಜನರು ಗಾಡಿ ಕೊಳ್ಳ ಹರಿದ ದೈಗೊಂಡಗೌಡರು ಹೊಲದಾಗ ಎತ್ತಿಗೆ ನೀರು ಕುಡಿಸಿ ಎತ್ತು ಒಯ್ದ ದಂಡಿಗೆ ಕಟ್ಟಿ ಆ ಗೌಡನ ಹೊಲದಾಗ ಇರ್ತಕ್ಕಂಥ ಜ್ವಾಳ ಕಿತ್ತಿ ಎತ್ತಿಗೆ ಹಾಕಿದ್ರು.
ಹೌದು. ಹಾ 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 ಹಾ
ಎತ್ತಿಗೆ ಜ್ವಾಳ ಹಾಕಿ ಕೈಕಾಲ ಮುಖ ತಕೊಂಡ ಸಾಲು ಪತ್ತಿ ಸರ್ದ ಊಟಕ್ಕೆ ಕೂತ್ರು.
ಹಾ ಹಾ
ಅವಾಗ ಕೈಯಾಗಿರ್ತಕ್ಕಂಥ ಹುಡುಗರ್ಗತ್ತಾರ, ದೈಗೊಂಡಗೌಡನ ಹೊಲದಾಗ ಸೌಂತಿನಕಾಯಿ ಉಳ್ಳಾಗಡ್ಡಿ ಬಾಡಿಸ್ಕೊಳಕ್ ರಗಡದಾವ, ನೀವು ಹೋಗಿ ತಗೊಂಡು ಬರ್ರಿ ಅಂದ್ರು.
ಏನತ್ರಿ? ಹೌದು ಹೌದು. ರೊಟ್ಟಿ ಜೋಡಿ ಊಟ ಮಾಡೋನು.
ರೊಟ್ಟಿ ಜೋಡಿ ಊಟ ಮಾಡೋಣಂದ್ರು. ಅವಾಗ ಸಣ್ಣ ಹುಡುಗರು ಕೈ ಕೈಯಾಗ ಓಡಿ ಹೋಗಿ ಸ
ಯಾರು ಸೌಂತಿಕಾಯಿ ಹರಿದ್ರು, ಯಾರು ಮೂಲಂಗಿ ಕಿತ್ತಿದ್ರು, ಯಾರು ಉಳ್ಳಾಗಡ್ಡಿ ಕಿತ್ತಿದ್ರು, ಯಾರು ಪೆನ್ ಮೆಂತಿ ಪಾಲಿ ತಂದ್ರು.
ಯಾರು ಬದನೆಕಾಯಿ ಹರ್ಕೊಂಡು ತಂದ್ರು.
ತಂದು ಸಾಲ ಪಂಕ್ತಿ ಊಟಕ್ಕ ಕೂತು ಆಳ ಮಗ ಬಂದು ನೋಡ್ದ.
ಕೊತ್ತರು ಊಟ ಮಾಡ್ಲಕತ್ತರು. ಹಾ ಹಾ.
ಆಳ ಮಗ ಬಂದು ನೋಡಿ ಅವಸರ ಮಾಡಿ ಮನೆಗೆ ಹೋಗಿ ಗೌಡ್ರಿಗೆ ಹೇಳ್ತಾನ,
ಓ ಗೌಡ್ರ,
ಓ ಗೌಡ್ರ, ನಿಮ್ಮ ಹೊಲದಾಗ ಯಾರದಾರ ಯಾನ ಕೂರ್ತಿಲ್ಲ, ಸಾಲ ಪತ್ತಿ ಸರ್ದು ಕೂತು ಊಟ ಮಾಡ್ಲಾತ್ತದ, ಎತ್ತಿಗೆಲ್ಲ ಜ್ವಾಳ ಕಿತ್ತಿ ಹೋಗದಾರ, ನಿಮ್ಮ ಹೊಲ್ದನ ಬದ್ನಿಕಾಯಿ ಉಳ್ಳಾಗಡ್ಡಿ ಎಲ್ಲ ಹರಿದು ತಿಲ್ಲಾಕತ್ತಾರ ತಿಳ್ಕೊಂಡು ಆಳ ಮಗ ಹೇಳ್ದ.
ಹಾ ಹಾ.
ಅವಾಗ ದೈಗೊಂಡ ಗೌಡ ತಾನ ಏಳು ಗೇಣಿನ ಕುದುರೆ ಏರಿ ಬಾರಿನ ಬಂದಕ್ಕೆ ಬಗಲಿಗೆ ಹಾಕೊಂಡು ಅವಸರ ಮಾಡಿ ಮಾನ್ಯದ ಹೊಲಕ್ಕೆ ಬಂದು ನೋಡ್ತಾನ, ಸಾಲ ಪಂಚ ಸರದು ಊಟ ಕೂತಿತ್ತ.
ನೀನಂದ್ರಿ? ಹೌದು.
ಅತ್ತಾರ ದೈಗೊಂಡ ಗೌಡ, ಏ ಮಳಸುಳಿ ಮಕ್ಕಳ್ರಿ ಅಂದವು.
ಏನಂದ್ರಿ? ಹಾ
ಏ ಮಳಸುಳಿ ಮಕ್ಕಳ್ರಿ, ಹೊಲ ಮಾಲಕ ನಾ ಇರ್ಲಕ್ಕಾಗಿ ನನ್ನ ಕೇಳಾರ್ದೆ ನನ್ನ ಹೊಲ ಹೆಂಗ ನೀವು ಬಂದಿರಿ ಅಂದ.
ಹೌದು, ಯಾರಿಗೆ ಕೇಳಿ ಹೇಳಿದ್ರು ಮಕ್ಕಳ?
ನನ್ನ ಕೇಳಾರ್ದೆ ನಮ್ಮ ಹೊಲ್ದಾಗ ನೀವು ಹೆಂಗ ಬಂದಿರಿ ಅಂದವ್ನೇ. ಅವಾಗ ಪರಿಸ್ಥಿತಿ ಜನ ಅತ್ತಾರ, ಯಪ್ಪ ನಾವು ಹಾಲು ಮತದ ಬಂಧುಗಳದೇವು, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರೆ ಸಿದ್ದನ ಹಬ್ಬಕ್ಕೆ ಹೊಂಟಿದ್ದೆವು.
ಹೌದು, ಅಂಟಿದೆವು.
ನಿಮ್ಮ ಹೊಲ್ದಾಗ ನಾವ್ ಯಾನು ಬಾಳ ತಗೊಂಡು ಮನಿ ಕಟ್ಕೊಂಡು ಹೊಂಟಿಲ್ರಿ ಗೌಡ್ರ, ಊಟ ಮಾಡಾಕ ಎರಡು ತುತ್ತ, ಊಟ ಮಾಡಾಕ ಸೌಂತಿನಕಾಯಿ ಉಳ್ಳಾಗಡ್ಡಿ ಬಾಡಿಸ್ಕೊಳಕ್ ತಿಂದೇವು ಅಂದ್ರು. ಅವಾಗ ದೈಗೊಂಡ ಗೌಡ ತಾನ, ನೀವು ಹಾಲು ಮತದ ಗುರು ಕ್ವಾಣೂರು ಕರೆಸಿದಗರೆ ಹೋರಿ, ಬೇಕಾದ್ರೆ ಬಿಳಿಸಿದಗರೆ ಹೋಗ್ರಿ, ಹೊಲದ ಮಾಲಕ ನಾ ಇರ್ಲಕ್ಕಾಗೆ ನನ್ನ ಕೇಳಾರ್ದೆ ನನ್ನ ಹೊಲದನ ಸೌಂತಿನಕಾಯಿ ಉಳ್ಳಾಗಡ್ಡಿ ಹೆಂಗ ಹರಿದಿರಿ ಮಕ್ಕಳೇ ಅಂದವನೇ ಜಾಡಿಸಿ ಎಡಗಾಲಿಲಿ ಒದ್ದ ದೈಗೊಂಡ ಗೌಡ ಉಣುವಂತ ಅಗಲಿಗೆ.
ಏನಂದ್ರಿಪ್ಪ ಗೌಡ? ಹೋರಿ. ಉಣುವಾಗ್ಲಿಗೆ ಒದ್ದು ದೈಗೊಂಡ ಗೌಡ
ಅವಾಗ ಇದ್ರ ಅರಿವು ಯಾರಿಗಾಯ್ತು?
ಖರೆ ಸಿದ್ಧ
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠದಾಗಿರ್ತಕ್ಕಂಥ ಬೀರದೇವ್ರಿಗೆ ಅರಿವಾಯ್ತು.
ಗೌಡ
ಆ
ಖರೆ ಸಿದ್ಧ ಕ್ವಾನೂರು ಮಠದಾಗ.
ಅವಾಗ ಗುರು ಬೀರಾಣದೇವರ ಕ್ವಾಣೂರು ಮಠದಾಗ ನಿಂತು ಕೆಂಗರಗಣ್ಣು ತಿರುವಿ ಗುಂಗುರು ಮೀಸಿ ತಿರುವಿ ಗದ್ದಿಗೆ ಮೇಲೆ ಕೂತು ಗದ್ದರಿಸಿ ಗುರು ಬೀರದೇವರು ಶ್ರಾಪ ಕೊಟ್ಟ.
ಹೌದು.
ಯಾವಾಗ ನನ್ನ ಭಕ್ತರಿಗೆ ಉಣುವಂತ ಅಗಲಿಗೆ ದೈಗೊಂಡಗೌಡ ಒದ್ದಾನಂದ್ರ ಅವನಿಗೆ ಇದಿಮಾಯ ಲಕ್ಷ್ಮಿ ಮನೆಯೊಳಗೆ ಹೋಗಲಿ ತಿಳ್ಕೊಂಡು ಶ್ರಾಪ ಕೊಟ್ಟ. ಡಂಕನಾಡ ದೈಗೊಂಡಗೌಡರ ಮನೆಯೊಳಗೆ ಇದಿಮಾಯ ಲಕ್ಷ್ಮಿ ಹೊಕ್ಕಳು.
ಹೌದು.
ಕೊಟ್ಟಿದ್ದು ಕೊಟ್ಟಲೇ ಆಯ್ತು, ಇಟ್ಟಿದ್ದಿಟ್ಟಲೇ ಆಯ್ತು. ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಬಿತ್ತು. ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆಗೋದಲ ಕಟ್ಟಿದ ಅವನು ಶಿಡದು ಬಿತ್ತು.
ಸೆಳೆದು ಬತ್ತು,
ಏಳು ಹೊತ್ತಿನ ಬರ್ತಾನ ಡಂಕನಾಡ ದೈಗೊಂಡಗೌಡಗು ಬತ್ತು. ಮನ್ಯಾಗ ಮಡದಿ ಮೇಲೆ ಏಳು ತೇಪಿನ ಶೀರಿ ಬಂತು.
ಸೀರಿ ಬತ್ತು.
ಕುಡ್ಡಿ ಎತ್ತ ಕುಂಟುಕೋಣ ಗೌಡನ ಪಾಲಿಗುಳಿತು.
ನೋಡ್ರಿ ಶ್ರೀಮಂತಿಕೆ.
ಕುಡ್ಡಿ ಎತ್ತ ಕುಂಟುಕೋಣ ತಗೊಂಡು ಡಂಕನಾಡ ದೈಗೊಂಡಗೌಡ ಮಾನ್ಯದ ಹೊಲ್ದಾಗ ಮಾಗೆ ಮಾಡ್ತಿದ್ದ.
ಹಾ
ತೆಳನಾಡ ಪರಿಸಜನ ಮೇಲ್ನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಮಳ್ಳೆ ವರ್ಷ ಮಕ್ಕಳ ಜಡಿ ತೆಗಿಲಾಕ ಕ್ವಾಣೂರು ಮಠಕ್ಕೆ ಹೊಂಟಿತ್ತು.
ಹಾ ಹಾ ಹಾ.
ಅವಾಗ ಅತಾನ ದೈಗೊಂಡ ಗೌಡ, ಯಪ್ಪ ಯಾವೂರವ್ರು ಎಲ್ಲಿಗೆ ಹೊಂಟ್ರಿ, ಸ್ವಲ್ಪ ತಂಬಾಕದೇನ ಕುಡ್ರಿ ಅಂತ ಕೇಳ್ತಾನ ಸಿರಿಸಲ ಕಾಕ ಶ್ರೀಮಂತಿಗೆ ಗೌಡಂದು.
ಏನತ್ತ ನೋಡ್ರಿ ಮಾಸ್ತರ್, ಹೆಂಗ ಶ್ರೀಮಂತಿಕೆ ಸೊಕ್ಕ. ಅಟ್ಟೈಶ್ವರಿ ಶ್ರೀ ಸಂಪತ್ತೆಲ್ಲ ಸತ್ಯನಾಶ ಆಗಿ ತಂಬಾಕಿ ಇವತ್ರಿ ದೇಗೌಂಡ್ಗೌಡ್ರ ಪರಿಸ್ಥಿತಿ.
ಹಾ ಹೌದು,
ಇದು ಯಾಕ ಮಾಡಿದ ಕರ್ಮ ಉಣಬೇಕಾಗ್ಯದ.
ಮಾಡಿದ ಕರ್ಮ ಉಣ್ಬೇಕಾಗ್ಯದ.
ಹೌದು.
ಇಲ್ಲಿ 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 ಏನು ತಪ್ಪೇನವ?
ಹಾ ಹಾ
ಇಲ್ಲಿ ಏನು ತಪ್ಪೇನವ? ಧರ್ಮ.
ಹಾ ಹೌದು.
ಇಲ್ಲಿ ಏನು ಮಾಡದವ? ಧರ್ಮ ತಪ್ಪ್ಯಾನ, ಕರ್ಮದಿಂದ ನಡೆದಾನ, ಖರೆ ಧರ್ಮ ಇಲ್ಲಿ ತಪ್ಪದವ.
ಹೌದು. ಹೌದು. ಹಾ
ಧರ್ಮ ತಪ್ಪಿ ಉಣುವಂತ ಅಗಲಿಗೆ ದೈಗೊಂಡುಗೋಡು ಈ ಜಾಡಿಸಿ ಒದ್ದಾನ.
ಯಾರ್ ಜಾಡ್ಸಿ ಒದ್ದಾನ ಹೊಯ್ತು ಧರ್ಮ.
ಇಲ್ಲಿ ಇಲ್ಲಿ ಹೋದ್ರೆ ಇಂಥ ಪಾಳೆ ಬರ್ತದ. ಕರ್ಮದಿಂದ ನಡೆದ ನಡೆಯೋದಕ್ಕೆ ಯಾರ ಸಂಬಂಧ ಇಲ್ಲ. ನಾವು ಕರ್ಮದಿಂದ ಕಾಯಕ ಮಾಡೋದು ಇದು.
ಹೌದು.
ನೀ ತಪ್ಪು ಮಾಡಿ ಅದನ್ನ ಹೆಗಲ ನನ್ನ ಕೊಳ್ಳಿಗೆ ಕಟ್ಟೋದು, ಅದು ಇದ್ರ ವಿಷಯ ಮಾತಾಡಿ ನೀನು.
ಹೌದು ಹೌದು.
ತಪ್ಪ ನಿಂದು ಖರೆ, ಆದ್ರ ಭಾರ ನನ್ನ ಕೊಳ್ಳಾಗ ಹಾಕವದಿದ್ ನೀನು.
ಹೌದು.
ನೀ ಕರೆಕ್ಟ್ ಆಗಿ ಧರ್ಮದಿಂದ ಬಂದಿರಪ್ಪ, ನೀವೆಲ್ಲ ಊಟ ಮಾಡಿ ಆನಂದದಿಂದ ಹೋಗ್ರೆ ನೀ ಧರ್ಮದಿಂದ ಅಂದಿದ್ದಪ್ಪ ಅಂತಂದ್ರೆ ಆ ಬಾರ್ ನನ್ನ ಕೊಳ್ಳಾಗ ಬರ್ತಿದ್ದಿಲ್ಲ.
ಉಣುವಾಗಲಿಗೆ ಹೋದೇವ್ರಿ, ಇದೇ ನಿಮ್ಮ ಧರ್ಮ.
ತಪ್ಪು ಮಾಡೋದು ನೀನು, ಅದರ ಭಾರ ಹೊರದು ನಾನು.
ಹೌದು. ನಾನು
ಆ ಸಾಮರ್ಥ್ಯ ನಿನ್ನ ಬಳಿ ಹೊರೋ ಸಾಮರ್ಥ್ಯ ಇಲ್ಲ, ಅದರ ಭಾರ ಎಲ್ಲ ನನ್ನ ಕೊಳ್ಳ ಹಾಕೋದದ.
ಇಲ್ಲ.
ಹೇಳ್ದವ ಪಾಂಡವ್ರದು ಕೌರವ್ರದು ವಿಷಯ ಮಾತಾಡೋದು ಬಹಳ ಚಂದ ಹೇಳ್ಯಾನ.
ಹಾ ಹಾ.
ನೀ ಪಾಂಡವರು ಧರ್ಮದಿಂದ ನಡೆದಾರ ಅಂದಾನಿಲ್ರಿ?
ಹೌದು ಹೌದು.
ಪಾಂಡವರು ಧರ್ಮದಿಂದ ನಡೆದಾರ, ಪಾಂಡವರು ಸುಳ್ಳು ಹೇಳಿಲ್ಲ, ಜಗತ್ತಿದಾಗ ಪಾಂಡವ್ರ ಹೆಸರು ಉಳ್ದ ಅಂತ ಹೇಳ ನಿನ್ನ ನಿನ್ನ ಮಾತು ಕೇಳ್ತೀನಿ ನಾನು.
ಹ್ಮ್.
ಪಾಂಡವರು ಗುರು ಯಾರು?
ದ್ರೋಣಾಚಾರ್ಯ.
ದ್ರೋಣಾಚಾರ್ಯ.
ಹೌದು.
ಮತ್ತ ಯುದ್ಧ ಭೂಮಿ ಒಳಗ ಸ್ವತಃ ನಿಮಗೆ ವಿದ್ಯಾ ಕೊಟ್ಟಿರ್ತಕ್ಕಂಥ ಗುರುವಿನ ನೀವು ನಾಶ ಮಾಡ್ರಿ, ನಿಮ್ಮಲ್ಲಿ ಧರ್ಮ ಐತೇನು?
ಇದು ಧರ್ಮೇ.
ಕಾಕಾರ ಹೊಡೆದಾರ ಏನಿಲ್ರಿ ಅವ್ರ ಗುರುವಿನ?
ಹೌದು.
ಸ್ವಲ್ಪ ಓದ್ಕೊಂಡ್ರಿ ಅಲ್ರಿ ಅನ್ಬದ್ಲಿ ಇದ್ರ ಬದಲ ಹೊಡೆದಾರಿಲ್ಲ ಗುರುವಿನ? ಮತ್ತೆ ನಿಮ್ಮಲ್ಲಿ ಎಲ್ಲಿ ಧರ್ಮ ಐತಪ್ಪ?
ಧರ್ಮರತ್ ಹೇಳ್ತೀರಿ,
ಹಾ, ಸುಮ್ಮ ಮಾತಾಡೋದು, ಎಮ್ಮೆ ಹುಚ್ಚು ಒಯ್ದಂಗ ಮಾತಾಡೋದು, ಏ ಪರಸು ಮಾಸ್ತಾರ, ಇದನ್ನ ಹೇಳಕ್ ಹೋಗಬೇಡ.
ಬಾಯಿ ಐತೆ ಅಣ್ಣ.
ವಿಷಯಕ್ಕೆ ಹತ್ತಿ ಮಾತುಗಳನ್ನ ಆಡೋದು ಕಲಿ. ಈಗ ಯಾಕಂತ ಕೇಳಿದ್ರೆ ಇದು ನಾವು ನಿನಕಿಂತ ಹೆಚ್ಚು ಮಾತಾಡ್ತೀವಿ ಕರೆ, ಸ್ವಲ್ಪ ಹೆಚ್ಚಿಗೆ ಹೋದ್ರೆ ಇದು ಅಕ್ಷರ ತಿಳಿಯಂಗಿಲ್ಲ.
ಹೌದು ಹೌದು.
ಅದರ ಕಾಲಾಗ ಸಾವಕಾಶ ತಿಳಿ ಮಾತಾಡ್ಬೇಕಾಗ್ಯದ. ಇದು ಎಲ್ಲ ಇಂಥ ದೇವಸ್ಥಾನ ಆಗಬೇಕಾದ್ರ ಇದು ಎಲ್ಲ ಯಾರು ಮಾಡ್ಯಾರ ಇದನ್ನ?
ಹಾ ಹಾ. ಯಾರಿಪ್ಪ?
ಇದನ್ನ ಕರ್ಮದಿಂದ ಹೈರಾಣಾಗಿ ದುಡ್ದಾರ ಅಂತೇಳಿ ದೇವಸ್ಥಾನ ಆಗ್ಯದ.
ಹೌದು ಹೌದು.
ಇರ್ಲಿಕ್ಕಂದ್ರೆ ದೇವಸ್ಥಾನ ಆಗ್ಲಕ್ಕ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಈಗ ಬಹಳ ಮಾತಾಡ್ಲಾರ್ದೇನೆ ಒಂದು ಎರಡು ನುಡಿ ಚಾಲನ ಹಾಡಿ ನಮ್ಮ ಸರ್ಜೋಡಿ ಸಹ ಕಲಾವಿದರಿಗೆ ಪಾಳೆ ಕೊಡ್ತೀನಿ.
ಹಾ ಹಾ ಹಾ. ಹಾಡಿ
ನಾ ಒಂದು ಮಾತು ಹೇಳಿದೆ, ಬಹಳ ಒಳ್ಳೆ ಕಲಾವಿದ ಅದಾನ, ಚಲೋ ಕಲಾವಿದ ಅದಾನ, ಮಾತ್ನಾಗ ಚತುರ ಅದಾನ ಅಂತ ನಾ ಹಿಂಗ ಮಾತು ಹೇಳಿದಕ್ಕೆ ಅಂದವ, ನಿನಗ ನಾ ಹಿಂಗ ವರ್ಣ ಮಾಡಂಗಿಲ್ಲ, ನಿನ್ನ ಕುಬಿ ಇದ್ದಿದ್ದು ನೀ ಮಾಡ್ಕೋ ಅಂತ ಹೇಳಿ ಹಿಂಗ ಶಬ್ದಗಳನ್ನು ನೀ ಬಳಸಿದಿ.
ಹಾ ಏನತ್ರಿ? ಹಾ.
ಅದು ತೂರ್ಕೊಳ್ಳೋ ಸಮಯ ಅಲ್ಲ, ಅದು ಅಂತ ಸಭಾ ಹಂಗ ಹತ್ತಬೇಕ, ಹಂಗ ನೀನು ತೂರ್ಕೊಳ್ಳೋದಲ್ಲ, ನಿನ್ನ ಕೆವರ್ಕೊಳಕ್ ಹಚ್ತೀನಿ ನಾ ಒಂದೇ ಕಡತ್ನಾಗ.
ಹೌದು ಹೌದು. ಉರ್ಬೇಡಂಗ
ಅದಕ್ಕೆ ಇರ್ಲಿ, ಬಹಳ ಮಾತಾಡಲಾರ್ದೆ ಒಂದು ಐದು ನುಡಿ ಚಾಲ ಹಾಡಿ ಸ ಕಲಾವಿದ್ರಿಗೆ ಪಾಳೆ ಕೊಡು.
ಹಾಡಿ ಹೌದು, ಆಗ್ಲಿ ಆಗ್ಲಿ. ಬರ್ರಿ ಪಾಳೆ ಬತ್ ಬರ್ರಿ ಧರ್ಮದವ್ರ್ಯಾ.
ಕುಡ್ದಾಗ ನಿನ್ ಮಾತಾಡ್ಸ್ಕೊಟ್ಟು.